ನಮ್ಮ ಕ ಸಿರಾದಲ್ಲಿ ನಡೆದಂತ ಉಪಚುನಾವಣೆಯಲ್ಲೂ ಕೂಡ ಇಂಥದೇ ಒಂದು ಪ್ರಯೋಗ ನಡೆದಿತ್ತು ಅಂತಕ್ಕಂಥ ಅನುಮಾನ ಎಲ್ಲರಲ್ಲೂ ಕೂಡ ಇದೆ. ಅದು ಎಲ್ಲೋ ಒಂದು ಕಡೆಗೆ ನನಗೂ ಕೂಡ ಅನುಮಾನ ಇತ್ತು. ಅದಕ್ಕೆ ಮಾಹಿತಿಯನ್ನ ತೆ- ಕ- ತೆಗೆದುಕೊಂಡಾಗ ಇವತ್ತು ಇ ವಿ ಎಂ ಮಿಷಿನ್ ಕೂಡ ಹ್ಯಾಕಿಂಗ್ ಆಗಿದೆ ಅಂತಕ್ಕಂಥದ್ದು ತಿಳಿ- ತಿಳಿದಿರ್ತಕ್ಕಂಥ ವಿಚಾರ ಆಗಿದೆ. ಕೇವಲ ಮತಗಳ ಪಟ್ಟಿಯಲ್ಲಿ ಕಳ್ಳತನ ಆಗ್ತಾ ಇರ್ತಕ್ಕಂಥದ್ದಲ್ಲ, ಇವತ್ತು ಇ ವಿ ಎಂ ಮಿಷನ್ಗಳು ಕೂಡ ಇ ವಿ ಎಂ ಮಿಷನ್ಗಳು ಕೂಡ ಇವತ್ತು ಹ್ಯಾಕಿಂಗ್ ಆಗ್ತಾ ಇರ್ತಕ್ಕಂಥದ್ದನ್ನ ಇವತ್ತು ಕೇಳಿದ್ದೇವೆ. ಅದನ್ನ ಎಲ್ಲರೂ ಕೂಡ, ಯಾಕಂದ್ರೆ ಈ ತಂತ್ರಜ್ಞಾನವನ್ನ ಯಾರು ಯಾವ ರೀತಿ ಆದ್ರೂ ಕೂಡ ಬಳಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥ ಕೆಲಸ ಆಗಿದೆ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯದ ದಿನವನ್ನು ಆಚರಿಸಬೇಕಾದಾಗ ಎಲ್ಲೋ ಒಂದು ಕಡೆಗೆ ಇವತ್ತು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಮುಖಂಡರುಗಳು, ಜನಸಾಮಾನ್ಯರು ಇವತ್ತು ಜನರಿಗೆ ಒಂದು ತಿಳಿ ಹೇಳುವಂತ ಸಂದೇಶವನ್ನ, ಒಂದು ಒಂದು ಹೋರಾಟವನ್ನ ಮಾಡ್ತಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನ ಮುಖ್ಯ. ಸಂವಿಧಾನದಲ್ಲಿ ದೊಡ್ಡ ಜವಾಬ್ದಾರಿಕೆ ಅಂತ ಹೇಳಿದ್ರೆ ಮತದಾನ. ಮತದಾನದ ಮುಖೇನ ಜನಪ್ರತಿನಿಧಿಗಳು ಆಯ್ಕೆಯಾಗಿ ಬರಬೇಕು. ಜನಪ್ರತಿನಿಧಿಗಳು ಆಯ್ಕೆಯಾಗಿರ್ತಕ್ಕಂಥವ್ರು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು, ಜನರನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಮುಖ್ಯವಾದಂಥ ಕರ್ತವ್ಯ. ಆದ್ರೆ ಎಲ್ಲೋ ಒಂದು ಕಡೆಗೆ ಈ ಮತದಾನದ ಹಕ್ಕನ್ನ ಕಸಿಯುವಂತ ರೀತಿನಲ್ಲಿ, ಮತದಾನದ ಪಟ್ಟಿಗೆ ಕಳಂಕ ತರ್ತಕ್ಕಂಥ ರೀತಿಯಲ್ಲಿ ಇವತ್ತು ಆಗಿರ್ತಕ್ಕಂಥದ್ದನ್ನ ಅದು ಬೆಂಗಳೂರಿನಲ್ಲಿ ಆಗಿದೆ. ಎಷ್ಟೋ ಆ, ತಂತ್ರಜ್ಞಾನವನ್ನ ಬಳಸ್ಕೊಂಡು ಚು- ಚುನಾವಣಾ ಆಯೋಗ ಮತದಾನದ ಪಟ್ಟಿಯಿಂದ ಅನೇಕ ಜನರನ್ನ ಬಿಡುವಂತ ಕೆಲಸವನ್ನು ಮಾಡಿ, ಬೇರೆ ಬೇರೆಯವ್ರನ್ನೆಲ್ಲ ಸೇರಿಸುವಂತ ಕೆಲಸವನ್ನು ಮಾಡಿ, ಚುನಾವಣೆಯಲ್ಲಿ ಅಕ್ರಮವಾಗಿ ಇರ್ತಕ್ಕಂಥ ಚುನಾವಣೆಗಳನ್ನ ನಡೆಸಿ ಗೆಲ್ಲುವಂತಹ ತಂತ್ರ ತಂತ್ರಗಾರಿಕೆಯನ್ನ ನಾವೆಂದೂ ಕೂಡ ಕೇಳಿರಲಿಲ್ಲ. ಅದು ನಡೆದಿರ್ತಕ್ಕಂಥದ್ದು ಇತ್ತೀಚಿನ ದಿನಗಳಲ್ಲಿ ನಡೆದಿದೆ. ಅದು ತುಮಕೂರಿಂದ ಹೊರಗಡೆ ಬಂದಿದೆ. ಅದನ್ನು ಪ್ರತಿಭಟಿಸಿ ಪಾರ್ಲಿಮೆಂಟಲ್ಲೂ ಗಲಾಟೆ ಮಾಡಿದ್ರು. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆರವರು, ರಾಹುಲ್ ಗಾಂಧಿರವರು ಹೋರಾಟವನ್ನ ಮಾಡೋದ್ರ ಜೊತೆಗೆ ಅದನ್ನ ಬೆಂಗಳೂರಿಗೆ ಬಂದು ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ ಈ ಚುನಾವಣಾ ಆಯೋಗಕ್ಕೆ ಮನವಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ರು. ಪ್ರಜಾಪ್ರಭುತ್ವ ಉಳಿಬೇಕಾದಾಗ ಮತದಾನದ ಹಕ್ಕು ಅದು ನ್ಯಾಯವಾಗಿ ನಡಿಬೇಕಾಗ್ತದೆ. ಅದು ಸ- ಸತ್ಯದಿಂದ ನಡಿಬೇಕಾಗ್ತದೆ. ಅದನ್ನು ಮಾಡಬೇಕಾದಾಗ ಅದನ್ನ ಅದಕ್ಕೆ ಅಪಚಾರ ಎಸಗ್ತಾ ಇರ್ತಕ್ಕಂಥ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಅವ್ರಿಗೆ ಒಂದು ಧಿಕ್ಕಾರ ಇರಲಿ, ಅವ್ರಿಗೊಂದು ಎಚ್ಚರಿಕೆಯನ್ನು ಇರಲಿ ಅನ್ನೋ ಕಾರಣಕ್ಕೋಸ್ಕರ ಇವತ್ತೆಲ್ಲರೂ ಕೂಡ ರಾಜ್ಯಾದ್ಯಂತ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಸ್ವಾತಂತ್ರ್ಯವನ್ನು ಉಳಿಸೋದ್ರ ಜೊತೆಗೆ ಸ್ವಾತಂತ್ರ್ಯದ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಸಂವಿಧಾನ ಉಳಿಸಬೇಕು, ಮತದಾನ ಹಕ್ಕನ್ನು ಉಳಿಸಬೇಕು ಅನ್ನೋ ಅಂತಕ್ಕಂಥ ಹೋರಾಟವನ್ನು ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷದ ಸಂಗತಿ ಇರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಮುಖಂಡರುಗಳಿಗೂ ಕೂಡ ನಾನು ಅಭಿನಂದಿಸಿ, ಬಹುಶಃ ಇಂಥ ಪ್ರಕಾರ ಇದು ಇದೊಂದೇ ಅಲ್ಲ.